ಹಳೆ ಮತ್ತು ಹೊಸ ತಲೆಮಾರಿನ ಮಧ್ಯೆ ಒಂದು ಸಾಂಸ್ಕೃತಿಕ ಅಭಿವ್ಯಕ್ತಿಯ ನಿರ್ಣಾಯಕ ಕೊಂಡಿ ಏನಾದರೂ ಇವತ್ತಿದ್ರೆ ಅದು ಹರಿಹರಪ್ರಿಯ. ಇವತ್ತಿನ ಕಾಂಗ್ರೆಸ್ ಸರ್ಕಾರದಲ್ಲಿ ಸಾಹಿತಿಗಳು, ಕಲಾವಿದರು, ಸೃಜನಾತ್ಮಕವಾಗಿ ಕೆಲಸ ಮಾಡುವವರು ಅವರ ಬೆಂಗಾವಲಿಗೆ ಆರ್ಥಿಕವಾಗಿ ಅವರ ಜೀವನ ಸಂಧ್ಯೆಯಲ್ಲಿ ನಿಲ್ಲಬೇಕಾದದ್ದು ಅದು ಸರ್ಕಾರದ ಕರ್ತವ್ಯ. ಅದು ಸಿದ್ದರಾಮಯ್ಯನವರ ಸರ್ಕಾರ, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಈಗಲೂ ಕಣ್ಮುಚ್ಚಿ ಕುಳಿತಿದೆ ಅಂತಾದರೆ ಇವರಿಗೆ ಹೃದಯವಂತಿಕೆ ಇಲ್ಲ ಮತ್ತು ಈ ನಾಡಿನ ಸಾಂಸ್ಕೃತಿಕ ಅಧ್ವೈರ್ಯಗಳ ಬಗ್ಗೆ ಕಿಂಚಿತ್ತು ನಿಮಗೆ ಕವಡ ಕಾಸಿನ ಕಿಮ್ಮತ್ತು ಕೊಡುವ ಮನಸ್ಸಿಲ್ಲ ಅಂತ ಭಾವಿಸಬೇಕಾಗುತ್ತೆ. ಬೆಂಗಳೂರಿನ ಸಾಂಸ್ಕೃತಿಕವಾದಂಥ ಗೂಂಡಾಗಿರಿ, ಈ ಸಾಂಸ್ಕೃತಿಕ ಮಠಮಾನ್ಯಗಳು ಸರ್ಕಾರದ ಎಂಜಲು ಕಾಸಿಗೆ ತಮ್ಮ ಇಡೀ ಸ್ವಾತಂತ್ರ್ಯವನ್ನ, ಸ್ವವನ್ನ, ಅಭಿವ್ಯಕ್ತಿಯನ್ನ, ಸೃಜನಾತ್ಮಕವಾದ ಚಟುವಟಿಕೆಯನ್ನ ಬುದ್ಧಿಜೀವಿಗಳ ಹೆಸರಿನಲ್ಲಿ, ಎಡಪಂಥೀಯರ ಹೆಸರಿನಲ್ಲಿ ಮಾರಿಕೊಂಡವರ ಗೋಸುಂಬೆತನದ ಮಧ್ಯೆ ಅವರಿಗೆ ಬದುಕು ಉಸುರುಗಟ್ಟುವ ಪರಿಸ್ಥಿತಿಯನ್ನು ತಂತು. ಒಂದು ಕಣ್ಣಿಗೆ ಸುಣ್ಣ, ಒಂದು ಕಣ್ಣಿಗೆ ಬೆಣ್ಣೆ ಮಾಡುವಂಥ ಪಕ್ಷಪಾತದ ಧೋರಣೆ ಸರ್ಕಾರಕ್ಕೆ ಇಲ್ಲ ಅಂತಾದರೆ ಸಿದ್ದರಾಮಯ್ಯನವರ ಸರ್ಕಾರ ತಕ್ಷಣಕ್ಕೆ ಹರಿಹರಪ್ರಿಯ ಅವರ ಶುಶ್ರೂಷೆಗೆ ಮತ್ತು ಅವರ ಭವಿಷ್ಯಕ್ಕೆ, ಅವರ ಆರೋಗ್ಯಕ್ಕೆ ಸ್ಪಂದಿಸತಕ್ಕದ್ದು, ಸ್ಪಂದಿಸಬೇಕು. ನಮಸ್ತೆ, ಬಿ ಗಣಪತಿ ಚಾನಲ್ಲಿಗೆ ಸ್ವಾಗತ. ಒಂದು ಆಘಾತಕರವಾದಂಥ ಸುದ್ದಿ, ನೋವಿನ ಸುದ್ದಿ. ಆದರೆ ಅದರ ಬೆನ್ನಲ್ಲೇ ಒಂದು ಸಂತಸ ಅಂತಂದರೆ, ಸಕಾಲದಲ್ಲಿ ಅವರ ಮಕ್ಕಳು ಅವರನ್ನು ಆಸ್ಪತ್ರೆಗೆ ಸೇರಿಸಿ ಚಿಕಿತ್ಸೆ ಕೊಡಿಸಿ ಅವರನ್ನು ಮತ್ತೆ ಜೀವನಕ್ಕೆ ಮುಖ ಮಾಡುವ ಹಾಗೆ ಮಾಡಿದ್ದಾರೆ ಅನ್ನೋದು ಬಹಳ ಸಂತೋಷದ ಸುದ್ದಿ. ಆದರೆ ತನ್ನ ಜೀವನದ ಮುಕ್ಕಾಲು ಶತಮಾನವನ್ನು ದಾಟಿ ಈ ನಾಡಿನ ಸಾಂಸ್ಕೃತಿಕ ಲೋಕದ ಒಂದು ನೆನಪಿನ ದಿಗ್ಗಜ, ಸಾಹಿತ್ಯ, ಸಂಗೀತ, ಒಂದು ಸಾಂಸ್ಕೃತಿಕ ಯಾವುದೇ ನೆಲೆಗಳನ್ನು ಕೂಡ ತನ್ನ ಅಭೂತಪೂರ್ವವಾದಂಥ ಓದು, ಜಾಣ್ಮೆ, ಬುದ್ಧಿವಂತಿಕೆ, ಸೃಜನಾತ್ಮಕವಾದಂಥ ಹರಿವು ಈ ಒಂದು ನೆಲೆಗಟ್ಟಿನಲ್ಲಿ ತಥಾಕಥಿತವಾಗಿ ಇತಿಹಾಸವನ್ನು ವರ್ತಮಾನದ ನೆಲೆಗಟ್ಟಿನಲ್ಲಿ ವ್ಯಾಖ್ಯಾನಿಸುವ ಏಕೈಕ ಧುರಂಧರ ಜ್ಞಾನಿ, ಕಟುಮಾತಿನ ಮಾತೇ ತನಗೂ ತನ್ನ ಎದುರಿನವರಿಗೂ ಒಂದು ಸಂವಾದಿಯಾಗಿ ದಕ್ಕಬಲ್ಲದು, ಆ ದಕ್ಕುವಿಕೆಯೇ ಒಂದು ನಿಷ್ಠುರವಾದಂಥ ಸತ್ಯವನ್ನು ಅಭಿವ್ಯಕ್ತಿಸಬಲ್ಲದು ಅನ್ನುವುದಕ್ಕೆ ಸಾಕ್ಷಿ ಪ್ರಜ್ಞೆಯಾಗಿ ನಿಂತಿರುವುದು ಯಾರಾದರೂ ಇದ್ದರೆ ಇವತ್ತು ಅದು ಪುಸ್ತಕ ಮನೆ ಹರಿಹರಪ್ರಿಯ. ಪುಸ್ತಕ ಮನೆ ಹರಿಹರಪ್ರಿಯ ಅವರ ಬಗ್ಗೆ ನಮ್ಮಲ್ಲಿ ಸುದೀರ್ಘವಾದಂಥ ಸರಣಿ ಪ್ರಕಟವಾಗಿತ್ತು. ಅದಕ್ಕೆ ದೇಶ ವಿದೇಶಗಳಿಂದ ಲಕ್ಷಾಂತರ ಮಂದಿ ಅವರ ಪುಸ್ತಕ ಮನೆಯ ಉಳಿವಿಗೆ, ಅವರ ಅಪೇಕ್ಷೆಗೆ ಮತ್ತು ಅವರ ಆಕಾಂಕ್ಷೆಗೆ ಸ್ಪಂದಿಸಿದ್ದನ್ನು ಅತ್ಯಂತ ಸಾರ್ಥಕ ಭಾವದಿಂದ ನಾನೀಗ ನೆನಪಿಸಿಕೊಳ್ತಾ ಇದ್ದೇನೆ. ಸಹಾಯ ಹಸ್ತವನ್ನು ಹಲವರು ಚಾಚಿದ್ದು ಉಂಟು. ಇನ್ನೂ ಪುಸ್ತಕ ಮನೆ ಹರಿಹರಪ್ರಿಯ ಅವರೊಟ್ಟಿಗೆ ನಾವು ನಿಂತಿದ್ದೇವೆ, ನಾವು ಅವರೊಟ್ಟಿಗೆ ನಿಲ್ತೇವೆ ಅನ್ನುವ ವಿಶ್ವಾಸವನ್ನು ವ್ಯಕ್ತಪಡಿಸಿದಂಥ ಸಾಲು ಮಂದಿಯು ನನ್ನ ನೆನಪಿನಲ್ಲಿದೆ. ಇಂಥ ಸಂದರ್ಭದಲ್ಲಿ ಮತ್ತೆ ಅವರ ಮಾತಿನ ಸರಣಿಯನ್ನು ಮುಂದು ಮಾಡಬೇಕು, ನಿಮ್ಮೊಟ್ಟಿಗೆ ಅವರ ಇಡೀಯದಾದ ಅನುಭವದ ಬಿತ್ತಿಯನ್ನು ತೆರವುಗೊಳಿಸಬೇಕು, ತೆರೆಯಬೇಕು ಮತ್ತು ಅದರಲ್ಲಿ ಅವರ ನೆನಪಿನ ಚಿತ್ರವನ್ನು ಚಿತ್ರಿಸಬೇಕು ಅಂತ ಅನ್ನುವ ಹೊತ್ತಿನಲ್ಲಿ ನನ್ನ ಮತ್ತು ಅವರ ಮಧ್ಯೆ ನಿತ್ಯವೂ ಮಾತುಕತೆ ಮತ್ತು ಫೋನು ಇತ್ಯಾದಿ ಇದ್ದಂಥ ಹೊತ್ತಿನಲ್ಲೇ ನಾನು ಊರಲ್ಲಿರುವಾಗ ಒಂದಿನ ಅವರ ಆಡಿಯೋ ಮತ್ತು ವಿಡಿಯೋ ಬಂತು, ಕೇವಲ ಒಂದು ವಾರದ ಹಿಂದೆ. ಇದ್ದಕ್ಕಿದ್ದ ಹಾಗೆ ನನಗೇನೋ ಎದೆ ನೋವ್ತಾ ಇದೆ, ಸುಸ್ತಾಗ್ತಾ ಇದೆ, ನನ್ನ ಹತ್ರ ಏನೂ ಮಾಡಲಿಕ್ಕಾಗ್ತಾ ಇಲ್ಲ, ಒಂದು ನೀರನ್ನು ತೆಗೆದು ಕುಡಿಲಿಕ್ಕೂ ಆಗ್ತಾ ಇಲ್ಲ, ಏನೇನೋ ಆಗ್ತಾ ಇದೆ, ನನಗೆ ಏನು ಮಾಡಬೇಕು ಅಂತ ಅರ್ಥ ಆಗ್ತಾ ಇಲ್ಲದೆ ಇದ್ದಂಥ ಪರಿಸ್ಥಿತಿಯಲ್ಲಿದ್ದೇನೆ ಅನ್ನುವಂಥದ್ದು. ಮಾಲೂರಿನ ಏಕಾಂಗಿಯಾಗಿ ಇರುವಂಥ ಒಂದು ಮನೆಯಲ್ಲಿ ಅವರು ಪುಸ್ತಕಗಳೊಟ್ಟಿಗೆ 5 ಲಕ್ಷಕ್ಕೂ ಹೆಚ್ಚು ಪುಸ್ತಕಗಳೊಟ್ಟಿಗೆ ಅವರು ಬದುಕ್ತಾ ಇದ್ದಾರೆ. ಅವರಿಗೆ 2 ಮಕ್ಕಳಿದ್ದಾರೆ. ಆ ಮಕ್ಕಳು ಅತ್ಯಂತ ಪ್ರೀತಿಯಿಂದ ನೋಡ್ತಾರೆ, ಗೌರವದಿಂದ ನೋಡ್ತಾರೆ. ಆದರೆ ಅವರ ಪ್ರಶ್ನೆ ಮಕ್ಕಳೊಟ್ಟಿಗಾಗ್ಬೋದು, ಬೆಂಗಳೂರಿನ ಮನೆಯಲ್ಲಾಗ್ಬೋದು, ಅವರಿಗೆ ಬದುಕಲಿಕ್ಕಾಗ್ತಾ ಇಲ್ಲ. ಬೆಂಗಳೂರಿನ ಸಾಂಸ್ಕೃತಿಕವಾದಂಥ ಗೂಂಡಾಗಿರಿ, ಈ ಸಾಂಸ್ಕೃತಿಕ ಮಠಮಾನ್ಯಗಳು ಸರ್ಕಾರದ ಎಂಜಲು ಕಾಸಿಗೆ ತಮ್ಮ ಇಡೀ ಸ್ವಾತಂತ್ರ್ಯವನ್ನು, ಸ್ವವನ್ನು, ಅಭಿವ್ಯಕ್ತಿಯನ್ನು, ಸೃಜನಾತ್ಮಕವಾದ ಚಟುವಟಿಕೆಯನ್ನು ಬುದ್ಧಿಜೀವಿಗಳ ಹೆಸರಿನಲ್ಲಿ, ಎಡಪಂಥೀಯರ ಹೆಸರಿನಲ್ಲಿ, ಪುರೋಗಾಮಿತ್ವದ ಹೆಸರಿನಲ್ಲಿ, ಪ್ರಗತಿಪರತೆಯ ಹೆಸರಿನಲ್ಲಿ ಮಾರಿಕೊಂಡವರ ಗೋಸುಂಬೆತನದ ಮಧ್ಯೆ ಅವರಿಗೆ ಬದುಕು ಉಸುರುಗಟ್ಟುವ ಪರಿಸ್ಥಿತಿಯನ್ನು ತಂತು.
ಇವತ್ತವರಿಗೆ ಹೃದಯಾಘಾತ ಆಗಿದೆ, 2 ಸ್ಟಂಟ್ಗಳನ್ನು ಹಾಕಲಾಗಿದೆ. ಸಕಾಲದಲ್ಲಿ ಅವರ ಮಗ ಮತ್ತು ಮಗಳು ಅವರನ್ನು ಆಸ್ಪತ್ರೆಗೆ ಕರೆತಂದು ತಕ್ಕ ಶುಶ್ರೂಷೆಯನ್ನು ಲಕ್ಷ ಲಕ್ಷಗಳನ್ನು ಖರ್ಚು ಮಾಡಿದ್ದಾರೆ. ಮಕ್ಕಳು ಅವರನ್ನು ಬದುಕಿಸಲಾರರು ಅನ್ನುವಂಥ ಕಾರಣಕ್ಕಾಗಿ ನಾನು ಮಾತಾಡ್ತಾ ಇಲ್ಲ. ಮಕ್ಕಳು ಅವರನ್ನು ಬದುಕಿಸಬಹುದು, ಬದುಕಿಸಿದ್ದಾರೆ, ಬದುಕಿಸುವ ತಾಕತ್ತು ಇದೆ. ಆದರೆ ಪುಸ್ತಕ ಮನೆ ಹರಿಹರಪ್ರಿಯ ಈ ನೆಲದ ಸಾಂಸ್ಕೃತಿಕ ಲೋಕದ ಒಬ್ಬ ಅತ್ಯಂತ ಆಯಕಟ್ಟಿನ ಜಾಗದಲ್ಲಿ ನಿಂತು ಧ್ವನಿಸಬಹುದಾದ, ಅಭಿವ್ಯಕ್ತಿಸಬಹುದಾದ ನೂರಾರು ಪುಸ್ತಕಗಳನ್ನು ಬರೆದ, ಪ್ರತಿಯೊಂದು ಅದು ನವ್ಯ ಇರ್ಬೋದು, ನವ್ಯೋತ್ತರ ಇರ್ಬೋದು, ನವೋದಯ ಇರ್ಬೋದು, ಪ್ರಗತಿಶೀಲ ಇರ್ಬೋದು, ಬಂಡಾಯ ಇರ್ಬೋದು, ದಲಿತ ಇರ್ಬೋದು, ರೈತ ಚಳವಳದಂಥ ಚಳವಳ ಇರ್ಬೋದು, ಸಮುದಾಯದ ಚಳವಳದಂಥ ಚಳವಳ ಇರ್ಬೋದು, ಹಳೆ ಮತ್ತು ಹೊಸ ತಲೆಮಾರಿನ ಮಧ್ಯೆ ಒಂದು ಸಾಂಸ್ಕೃತಿಕ ಅಭಿವ್ಯಕ್ತಿಯ ನಿರ್ಣಾಯಕ ಕೊಂಡಿ ಏನಾದರೂ ಇವತ್ತಿದ್ರೆ ಅದು ಹರಿಹರಪ್ರಿಯ. ಅವರ ಮಾತು ಅವರ ಮನೆಯಿಂದ ಹಿಡಿದು ಸಮುದಾಯದವರೆಗೆ ಪ್ರತಿಯೊಬ್ಬರಿಗೂ ಅಪತ್ಯವೇ. ಯಾಕೆಂತಂದ್ರೆ ಅದು ನಿಷ್ಠುರವಾದ ಮಾತು, ಕಹಿ ಸತ್ಯದ ನಾಲಿಗೆ. ಆ ನಾಲಿಗೆ ಬಲವೇ ಇವತ್ತು ಅವರು ಮುಕ್ಕಾಲು ಶತಮಾನ ಅತ್ಯಂತ ಚೈತನ್ಯಶೀಲರಾಗಿ ತಲೆ ತಗ್ಗಿಸದೇನೆ, ಕೈ ಒಡ್ಡದೇನೆ, ನಿರ್ಭೀತಿಯಿಂದ ನಿರ್ಭಿಡೆಯಿಂದ ಬದುಕುವ ಹಾಗೆ ಮಾಡಿದ್ದು. ಆದರೆ ಇವತ್ತು ಅವರ ಜೀವನ ಸಂಧ್ಯೆಯಲ್ಲಿ ಅವರಿಗೆ ಹೃದಯಾಘಾತ ಆಗಿದೆ, ಆರೋಗ್ಯಕ್ಕೆ ಅಪಘಾತ ಆಗಿದೆ, ಆಯುಷ್ಯ ಅತಂತ್ರ ಸ್ಥಿತಿಯಲ್ಲಿ ನಿಂತಿದೆ. ತಿಂಗಳು ತಿಂಗಳುಗಳ ಕಾಲ ಅವರನ್ನ ವಿಶ್ರಾಂತಿಗೆ ವೈದ್ಯರು ಸಲಹೆ ಮಾಡಿದ್ದಾರೆ. ಆದರೂ ಅವರ ದನಿ ಉಡುಗಿಲ್ಲ, ಅವರ ನೇರವಾದ ನಿಷ್ಠುರವಾದಂಥ ಹೆಜ್ಜೆ ಕದಲಿಲ್ಲ, ಅದರಲ್ಲಿಲ್ಲ, ಅದು ಸ್ಪಷ್ಟವಾಗಿದೆ. ಆದರೆ ದುಃಖದ ಮಾತು ಅಂತಂದ್ರೆ ಇವತ್ತಿನ ಕಾಂಗ್ರೆಸ್ ಸರ್ಕಾರದಲ್ಲಿ ಸಾಹಿತಿಗಳು, ಕಲಾವಿದರು, ಸೃಜನಾತ್ಮಕವಾಗಿ ಕೆಲಸ ಮಾಡುವವರು ಅವರ ಬೆಂಗಾವಲಿಗೆ ಆರ್ಥಿಕವಾಗಿ ಅವರ ಜೀವನ ಸಂಧ್ಯೆಯಲ್ಲಿ ನಿಲ್ಲಬೇಕಾದದ್ದು ಅದು ಸರ್ಕಾರದ ಕರ್ತವ್ಯ. ಅದು ಮಕ್ಕಳಿದ್ದಾರೋ, ಮನೆ ಇದೆಯೋ, ಆರ್ಥಿಕವಾಗಿ ಗಟ್ಟಿ ಇದ್ದಾರೋ ಇಲ್ಲವೋ ಅನ್ನೋದನ್ನ ತೂಕಕ್ಕೆ ಹಾಕುವುದಲ್ಲ. ಇವತ್ತು ಇಡೀ ದೇಶದಲ್ಲೇ ಯಾರು ಮಾಡದೇ ಇದ್ದಂಥ ಪುಸ್ತಕ ಪ್ರದರ್ಶನವನ್ನು ಅವರು ಮಾಡಿದ್ದಾರೆ. ಇವತ್ತಿನ ಗ್ಲೋಬಲೈಸೇಷನ್ನಲ್ಲಿ ಬಹಳಷ್ಟು ಜನ ಪುಸ್ತಕ ಪ್ರದರ್ಶನವನ್ನು ಮಾಡ್ತಾರೆ, ಪುಸ್ತಕ ಮೇಳವನ್ನು ಮಾಡ್ತಾರೆ. ಆದರೆ ಲಾಗಾಯತಿನಿಂದ ಕಳೆದ 60-70 ವರ್ಷಗಳಿಂದ ಈ ನಾಡಿನಲ್ಲಿ ಪುಸ್ತಕಗಳ ಮೂಲಕ ಜ್ಞಾನದ ದಾಸೋಹವನ್ನು ಮಾಡಿದ್ದಿದ್ರೆ ಅದು ಹರಿಹರಪ್ರಿಯ. ಆದರೆ ಅವರನ್ನು ಯಾರು ಇವತ್ತು ಲೆಕ್ಕಕ್ಕಿಟ್ಟಿದ್ದಾರೆ? ಯಾರು ಇವತ್ತು ಅವರನ್ನು ಗಮನಿಸ್ತಾ ಇದ್ದಾರೆ? ನಾವು ಸರಣಿ ಸರಣಿಗಳ ಮೂಲಕ ಅವರ ಜ್ಞಾನವನ್ನು, ಸಾಧನೆಯನ್ನು, ಸಾರ್ಥಕತೆಯನ್ನು, ಗೋಳನ್ನು, ಅನಿವಾರ್ಯತೆಯನ್ನು ಮತ್ತು ಅವರ ಇಡೀಯದಾದ ಪುಸ್ತಕ ಮನೆಯ ಸಂಪೂರ್ಣವಾದ ಕರ್ಮಕಥೆಯನ್ನು, ಅಳಿವು ಉಳಿವಿನ ಸಂಕ್ರಮಣದಲ್ಲಿ ನಿಂತಂಥ ವ್ಯಥೆಯನ್ನು ನಾವು ಪ್ರಕಟಿಸಿದ್ದೇವೆ. ಸರ್ಕಾರ ಹೋಗುಡ್ಲಿಲ್ಲ, ಕನ್ನಡ ಸಂಸ್ಕೃತಿ ಇಲಾಖೆ ಮಾತಾಡಿಲ್ಲ, ಯಾವುದೇ ಈ ನಾಡಿನ ಸಾಹಿತಿಗಳು ಸಾರಸ್ವತ ಲೋಕದ ನಾವೇ ನಾಯಕರು ಅಂತ ಇವತ್ತು ಪ್ರಶಸ್ತಿಯನ್ನ ಮತ್ತೆ ಪ್ರಾಶಸ್ತ್ಯವಾಗಿ ಪ್ರತಿ ಸಂದರ್ಭದಲ್ಲೂ ತಮ್ಮನ್ನ ತಾವು ಸರ್ಕಾರಿ ಉಮೇದುವಾರಿಕೆಯಲ್ಲಿ ತೊಡಗಿಸಿಕೊಂಡಂಥ ಪಾಖಂಡಿಗಳು ಯಾರೂ ಮಾತಾಡಿಲ್ಲ. ಈಗ ಅವರ ಆಯುಷ್ಯ, ಆರೋಗ್ಯ ಅತಂತ್ರವಾಗಿದೆ. ಸಿದ್ದರಾಮಯ್ಯನವರ ಸರ್ಕಾರ, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಈಗಲೂ ಕಣ್ಮುಚ್ಚಿ ಕುಳಿತಿದೆ ಅಂತಾದರೆ ಇವರಿಗೆ ಹೃದಯವಂತಿಕೆ ಇಲ್ಲ ಮತ್ತು ಈ ನಾಡಿನ ಸಾಂಸ್ಕೃತಿಕ ಅಧ್ವೈರ್ಯಗಳ ಬಗ್ಗೆ ಕಿಂಚಿತ್ತು ನಿಮಗೆ ಕವಡ ಕಾಸಿನ ಕಿಮ್ಮತ್ತು ಕೊಡುವ ಮನಸ್ಸಿಲ್ಲ ಅಂತ ಭಾವಿಸಬೇಕಾಗತ್ತೆ. ಒಬ್ಬ ಸಾಂಸ್ಕೃತಿಕವಾಗಿ ಒಂದು ಚರಿತ್ರಾರ್ಹವಾಗಿ ಬದುಕದಂಥ, ತನ್ನ ನೆನಪಿನ ಮಾತಿನ ಮೂಲಕವೇ ಚರಿತ್ರೆಯನ್ನ ಇಡೀ ಇಡಿಯದಾಗಿ, ಬಿಡಿ ಬಿಡಿಯಾಗಿ, ಅಖಂಡವಾಗಿ ಇವತ್ತಿನ ವರ್ತಮಾನದ ಎದುರು ತೆರೆದಿಡುವಂಥ ಒಬ್ಬ ಜ್ಞಾನಿಯನ್ನ, ಒಬ್ಬ ಅಧ್ಯಯನಶೀಲನನ್ನ, ಪುಸ್ತಕವೇ ನನ್ನ ಬದುಕು, ಈ ಪುಸ್ತಕಗಳೇ ನಾಳಿನ ಬದುಕಿಗೆ ಆಧಾರ ಅಂತ ನಂಬಿದಂಥ ಹರಿಹರ ಪ್ರಿಯರನ್ನ ಇವತ್ತಿನ ಅಸೌಖ್ಯದ ದಿನಗಳಲ್ಲಿ ನಮ್ಮ ಸರ್ಕಾರ ಆಗ್ಬೋದು, ಸಾಹಿತ್ಯ ಲೋಕ ಆಗ್ಬೋದು, ಕಣ್ಣೆತ್ತಿಯೂ ನೋಡ್ತಾ ಇಲ್ಲ ಅನ್ನೋದು ಅತ್ಯಂತ ದುಃಖದ ದುರಂತದ ಮಾತು. ಸಿದ್ದರಾಮಯ್ಯನವರ ಸರ್ಕಾರದಲ್ಲಿ ಸಾಹಿತ್ಯದ, ಸಾಂಸ್ಕೃತಿಕ ಲೋಕದ ಅಥವಾ ಪತ್ರಿಕಾ ಲೋಕದ ಯಾವುದೇ ಅಭಿವ್ಯಕ್ತಿಯ ಪ್ರಪಂಚದಲ್ಲಿ ಅವರಿಗೆ ಯಾರಾದರೂ ಅವರು ಸಹಾಯ ಮಾಡ್ತಾರೆ ಅಂತಾದರೆ ಒಂದು ಅವರು ಬುದ್ಧಿಜೀವಿಗಳಾಗಿರಬೇಕು, ಒಂದು ಅವರು ಎಡಪಂಥೀಯರಾಗಿರಬೇಕು, ಇಲ್ಲ ನಮ್ಮ ದೇವರು, ಧರ್ಮ, ಕೃಷ್ಣ, ರಾಮ, ಸನಾತನತೆ ಇದೆಲ್ಲವನ್ನ ಬಾಯಿಗೆ ಬಂದ ಹಾಗೆ ಬೈತಾ ಬೊಗಳ್ತಾ ತಿರುಗಾಡುವವರಾಗಬೇಕು, ಇಲ್ಲ RSS ಅನ್ನ ಹೆಜ್ಜೆ ಹೆಜ್ಜೆಗೂ ಬೈಯುವರಾಗಿರಬೇಕು, BJಪಿಯನ್ನು ಬೈಯುವರಾಗಿರಬೇಕು, ಮೋದಿಯವರನ್ನು ಬೈಯುವರಾಗಿರಬೇಕು.
ಅಂಥವರಿಗೆ ಅವರು ಸ್ವತಃ ಹೋಗ್ತಾರೆ, ಅವರ ಪಟಾಲಮ್ಮು ಹೋಗುವಾಗೆ ಮಾಡುತ್ತೆ, ಪ್ರೇರೇಪಿಸ್ತದೆ, ಸೋಷಿಯಲ್ ಮೀಡಿಯಾದಲ್ಲೇ ಒಂದು ದೊಡ್ಡ ಗಾಬನ್ನೇ ಎಬ್ಬಿಸ್ತದೆ. ಅಂಥವರಿಗೆ ಇವರು ಸಹಾಯ ಮಾಡ್ತಾರೆ, ಅಂಥವರಿಗೆ ಇವರು ಚೆಕ್ ಕೊಡ್ತಾರೆ, ಅಂಥವರಿಗೆ ಆಸ್ಪತ್ರೆಯ ಬಿಲ್ಲನ್ನು ಭರಿಸ್ತಾರೆ. ಸಾತ್ವಿಕವಾಗಿ ಸಾಧನೆ ಮಾಡಿದವರಿಗೆ, ಪುಸ್ತಕ ಪ್ರಪಂಚವನ್ನು ಅದನ್ನು ಚಿರಂತರವಾಗಿ ಉಳಿಸಬೇಕು ಅನ್ನುವರಿಗೆ, ತನ್ನ ಮಾತು, ಕೃತಿ, ತನ್ನ ಬದುಕು, ತನ್ನ ವ್ಯವಹಾರದ ಮೂಲಕ ತನ್ನದೇ ಆದಂಥ ಒಂದು ಚರಿತ್ರೆಯನ್ನು ಹುಟ್ಟುಹಾಕಿದವರಿಗೆ ಯಾವತ್ತೂ ಈ ಸಿದ್ದರಾಮಯ್ಯನ ಸರ್ಕಾರ ಮತ್ತು ಸಿದ್ದರಾಮಯ್ಯನ ಪಟಾಲಮ್ಮು ಸಹಾಯ ಮಾಡುವುದಿಲ್ಲ ಅನ್ನೋದಕ್ಕೆ ಹರಿಹರಪ್ರಿಯ ನಮ್ಮ ಮಧ್ಯೆ ಇರುವಂಥ ದುರಂತ ಸಾಕ್ಷಿ. ನಾನಿಷ್ಟು ಯಾಕೆ ಹೇಳ್ತಾ ಇದ್ದೇನೆ ಅಂತಂದರೆ, ಹರಿಹರ ಪ್ರಿಯರಿಗೆ ಅವರ ಸಾಧ್ಯತೆಗೆ, ಸಾಧನೆಗೆ, ಅವರ ಸಾಂಸ್ಕೃತಿಕವಾದಂಥ ಹೆಜ್ಜೆ ಗುರುತುಗಳಿಗೆ, ಅವರು ಸುದೀರ್ಘವಾಗಿ ಒಂದು ಮುಕ್ಕಾಲು ಶತಮಾನ ಈ ನೆಲದ ಸಾಂಸ್ಕೃತಿಕ ಜಗತ್ತಿಗೆ ಕೊಟ್ಟ ಕೊಡುಗೆಗೆ, ಅವರಿವತ್ತು ಜೀವನ ಸಂಧ್ಯೆಯಲ್ಲಿ ಹೃದಯಾಘಾತಕ್ಕೆ ಒಳಗಾದಾಗ ಅವರ ಶುಶ್ರೂಷೆಗೆ ಮತ್ತು ಅವರನ್ನು ಉಳಿಸಿಕೊಳ್ಳುವಿಕೆಗೆ, ಅವರ ಮುಂದಿನ ದಿನಗಳಿಗೆ ಅನುವಾಗಬೇಕಾದದ್ದು ಅದು ಸರ್ಕಾರದ ಜವಾಬ್ದಾರಿ. ಮಕ್ಕಳು ಅವರ ಕರ್ತವ್ಯವನ್ನು ಅತ್ಯಂತ ಅದ್ಭುತವಾಗಿ ಮಾಡಿದ್ದಾರೆ. ಯಾವತ್ತೂ ಹರಿಹರ ಪ್ರಿಯರನ್ನ ಬಿಟ್ಟುಕೊಟ್ಟಂಥ ಮಕ್ಕಳಲ್ಲ ಅವರು. ಹರಿಹರಪ್ರಿಯ ಅವರ ನೋವಿಗೆ, ಅವರ ದುಃಖಕ್ಕೆ, ಆ ಪುಸ್ತಕದ ಮನೆಯಲ್ಲಿ ಗೆದ್ದಲು ತಿಂದು ಅದು ಹಾಳಾಗ್ತಾ ಇರುವುದಕ್ಕೆ, ತನ್ನ ಜೀವನ ಸಂಧೆಯಲ್ಲಿ ನನ್ನನ್ನು ಒಂಟಿಯಾಗಿ ಮಾಡಿಬಿಡ್ತಲ್ಲ ಈ ಸಾಂಸ್ಕೃತಿಕ ಲೋಕ ಅನ್ನುವಂಥ ವ್ಯಥೆಗೆ ಅವರು ಆಗಾಗ ವಿಡಿಯೋಗಳನ್ನು ಮಾಡಿ ಬಿಡ್ಲಿಕ್ಕುಂಟು. ಅದರ ಪರ್ಯಾಯವಾಗಿ ಆ ಮಕ್ಕಳಿಗೆ ಅದು ಸಾಮಾಜಿಕವಾಗಿ ಸಂಬಂಧಿಕರ ಮಧ್ಯೆ, ಸಮೂಹದ ಮಧ್ಯೆ ಅದು ಅವಮಾನಕ್ಕೆ ಗುರಿ ಮಾಡಿದ್ದು ಉಂಟು. ಆದರೆ ಆ ಮಕ್ಕಳು ಯಾವತ್ತೂ ಹರಿಹರ ಪ್ರಿಯರನ್ನು ತಮ್ಮ ಜವಾಬ್ದಾರಿಯನ್ನು, ಪ್ರೀತಿಯನ್ನು ಅಥವಾ ಜವಾಬ್ದಾರಿಯನ್ನು ನಿರ್ವಹಿಸುವುದರಲ್ಲಿ ಅವರು ಮರ್ತಿಲ್ಲ. ಆದರೆ ಇವತ್ತು ಸರ್ಕಾರ ತನ್ನದೇ ಆದಂಥ ವ್ಯಾಪ್ತಿಯ ಒಳಗಡೆ ಒಂದು ಸಾಂಸ್ಕೃತಿಕವಾಗಿ ಕೆಲಸ ಮಾಡಿದಂಥ ಸಾಹಿತಿಗಳಿಗೋ, ಕಲಾವಿದರಿಗೋ, ಪತ್ರಕರ್ತರಿಗೋ ಮುಖ್ಯಮಂತ್ರಿಗಳ ನಿಧಿಯಿಂದ ಸಹಾಯ ಮಾಡುವಂಥ ಒಂದು ಪರಿಪಾಠ ಏನಿದೆ, ಅದನ್ನು ಪಡ್ಕೊಳ್ಳುವುದು ಅದು ಭಿಕ್ಷೆ ಅಲ್ಲ, ಅದು ಹಕ್ಕು. ಸರ್ಕಾರಕ್ಕೆ ಒಂದು ಹೃದಯವಂತಿಕೆ ಇದೆ ಅಂತಾದರೆ, ಸರ್ಕಾರಕ್ಕೆ ಎಲ್ಲರೂ ಸಮಾನರು ಅನ್ನುವಂಥ ಒಂದು ಜಾತ್ಯತೀತ ಭಾವ ಇದೆ ಅಂತಾದರೆ, ಒಂದು ಕಣ್ಣಿಗೆ ಸುಣ್ಣ, ಒಂದು ಕಣ್ಣಿಗೆ ಬೆಣ್ಣೆ ಮಾಡುವಂಥ ಪಕ್ಷಪಾತದ ಧೋರಣೆ ಸರ್ಕಾರಕ್ಕೆ ಇಲ್ಲ ಅಂತಾದರೆ ಸಿದ್ದರಾಮಯ್ಯನವರ ಸರ್ಕಾರ ತಕ್ಷಣಕ್ಕೆ ಹರಿಹರಪ್ರಿಯ ಅವರ ಶುಶ್ರೂಷೆಗೆ ಮತ್ತು ಅವರ ಭವಿಷ್ಯಕ್ಕೆ, ಅವರ ಆರೋಗ್ಯಕ್ಕೆ ಸ್ಪಂದಿಸತಕ್ಕದ್ದು ಸ್ಪಂದಿಸಬೇಕು. ಇಲ್ಲ ಅಂತಾದರೆ ಅವರು ವಸೂಲಿ ಬಾಜಿ ಮಾಡುವ, ಅವರ ಚೇಲಾಗಿರಿ ಮಾಡುವ ಮತ್ತು ಅವರ ಸೈದ್ಧಾಂತಿಕ ನೆಲೆಗಟ್ಟಿನಲ್ಲಿ ಅವರಿಗೆ ಒಪ್ಪಿತವಾಗುವ ಹಾಗೆ ಬರೆಯುವ, ಮಾತಾಡುವ, ಅಭಿವ್ಯಕ್ತಿಸುವ ವ್ಯಕ್ತಿಗಳಿಗೆ ಮಾತ್ರ ಸಹಾಯಕ್ಕೆ ನಿಲ್ತಾರೆ ಅಂತ ಘಂಟಾಘೋಷವಾಗಿ ನಾನು ಹೇಳ್ತಾ ಇದ್ದೇನೆ. ಹಾಗಾಗಿ ಇವತ್ತವರು ಬೆಂಗಳೂರಿನ ಮನೆಯಲ್ಲಿ ವಿಶ್ರಾಂತಿಯನ್ನು ಪಡಿತಾ ಇದ್ದಾರೆ. ಇನ್ನೂ ಅವರಿಗೆ ಚಿಕಿತ್ಸೆಯ ಅಗತ್ಯ ಇದೆ. ಅವರು ಈಗ ಒಂದು ಹಂತದ ಆಘಾತದಿಂದ ಬಚಾವಾಗಿದ್ದಾರೆ. ಮುಂದೆ ಮತ್ತೆ ಪ್ರತ್ಯಾಘಾತ ಎಷ್ಟೊತ್ತಿಗೂ ಆಗಬಹುದು. ಈಗಾಗಲೇ 6-7 ಲಕ್ಷಕ್ಕೂ ಹೆಚ್ಚು ಖರ್ಚುಗಳನ್ನು ಅವರ ಮಕ್ಕಳು ಮಾಡಿದ್ದಾರೆ. ಇನ್ನೂ ಖರ್ಚಿನ ಅಗತ್ಯತೆ ಇದೆ. ಅವರ ಮಕ್ಕಳೇನು ಕುಬೇರರಲ್ಲ, ಅವರವರ ಜೀವನವನ್ನು ಕಟ್ಟಿಕೊಂಡು ಮಾನ ಮರ್ಯಾದೆಯಿಂದ ಬದುಕ್ತಾ ಇರುವಂಥ ಉತ್ತಮವಾದಂಥ ಮಕ್ಕಳು. ಆ ಮಕ್ಕಳು ಏನು ಮಾಡಬಹುದು ಅದನ್ನು ಪ್ರಾಥಮಿಕವಾಗಿ ಮಾಡಿದ್ದಾರೆ. ಆದರೆ ಒಬ್ಬ ರಾಜ್ಯ ಪ್ರಶಸ್ತಿ ಪಡ್ಕೊಂಡಂಥ ಮನುಷ್ಯ, ಸಾಂಸ್ಕೃತಿಕವಾಗಿ ತನ್ನದೇ ಆದಂಥ ಒಂದು ಇತಿಹಾಸವನ್ನು ರುಜುಗೊಳಿಸಿದ ಮನುಷ್ಯ, 5 ಲಕ್ಷಕ್ಕೂ ಹೆಚ್ಚು ಪುಸ್ತಕಗಳನ್ನು ಇಟ್ಕೊಂಡು ಅದರ ಕಾವಲು ಭಟನಾಗಿ ನಿಂತಂಥ ಒಬ್ಬ ಯೋಧ, ಅಂಥ ಒಬ್ಬ ಸಾಂಸ್ಕೃತಿಕ ಅಧ್ವೈರಿಗೆ, ಸಾಧಕನಿಗೆ, ಜ್ಞಾನಿಗೆ ಅವರ ಮಾತು ಎಷ್ಟೇ ನಿಷ್ಠುರವಾಗಿರಬಹುದು, ಆದರೆ ಅದಕ್ಕೆ ಸಾಕ್ಷಿ ಬದ್ಧತೆ ಇದೆ, ಇತಿಹಾಸದ ಬದ್ಧತೆ ಇದೆ. ಅದಕ್ಕೆ ಅವರು ಸಂಪೂರ್ಣವಾಗಿ ತನ್ನ ನಾಲಿಗೆಯನ್ನು ಬದ್ಧತೆಯಾಗಿಟ್ಟುಕೊಂಡು ಬದುಕನ್ನು ಬದುಕಿದ್ದಾರೆ ಮತ್ತು ಮಾತನ್ನು ಆಡಿದ್ದಾರೆ. ಮುಂಗೋಪಿ ಅವರದೇ ಆದಂಥ ಸಾಧನೆಯನ್ನು ಮಾತ್ರ ಅವರು ಶ್ರೇಷ್ಠ ಅಂತ ಭಾವಿಸ್ತಾರೆ, ಬೇರೆಯವರದೆಲ್ಲ ಕನಿಷ್ಠ ಅಂತ ಭಾವಿಸ್ತಾರೆ. ಹಲವು ವಿವಾದಗಳನ್ನು ಮೈ ಮೇಲೆ ಎಳ್ಕೊಂಡಿದ್ದಾರೆ. ಇವೆಲ್ಲವೂ ಇದೆ ಅವರ ಮೇಲೆ ಆಪಾದನೆ. ಆದರೆ ಅವರ ಪುಸ್ತಕ ಪ್ರೀತಿಯ ಬಗ್ಗೆ, ಸಾಹಿತ್ಯದ ಪ್ರೀತಿಯ ಬಗ್ಗೆ ಮತ್ತು ಈ ನಾಡಿನ ಸಾಹಿತ್ಯದ ಸಾಂಸ್ಕೃತಿಕ ನೆಲೆಗಟ್ಟಿನ ಇತಿಹಾಸದ ಬಗ್ಗೆ ಇರುವ ತಥಾಕಥಿತವಾದಂಥ ಒಂದು ಅರಿವು ಮತ್ತು ಇರವನ್ನ ಅದರ ಸಾಕ್ಷಿ ಪ್ರಜ್ಞೆಯನ್ನು ಇಟ್ಟುಕೊಂಡು ಅವರೇನು ಇವತ್ತು ಮಾತಾಡ್ತಾರೆ, ಅಂಥ ಮಾತು ಮತ್ತು ಮಥನಕ್ಕೆ ಒಗ್ಗುವಂಥ ಏಕೈಕ ವ್ಯಕ್ತಿ ಹರಿಹರಪ್ರಿಯ ವರ್ತಮಾನದಲ್ಲಿ ಅನ್ನೋದನ್ನು ಪ್ರಶ್ನಾತೀತವಾಗಿ ಎಲ್ಲರೂ ಅವರ ವಿರೋಧಿಗಳು ಒಪ್ಕೊಳ್ತಾರೆ ಅಂತ ನಾನು ಭಾವಿಸಿದ್ದೇನೆ. ಆದ್ದರಿಂದ ಅವರು ಇವತ್ತೇನು ಹೃದಯಾಘಾತಕ್ಕೆ ಒಳಗಾಗಿದ್ದಾರೆ, ಆ ಆಘಾತದಿಂದ ಇವತ್ತು ಬಚಾವಾಗಿ ಮನೆಯಲ್ಲಿ ವಿಶ್ರಾಂತಿ ಪಡಿತಾ ಇದ್ದಾರೆ. ಮತ್ತೆ ಅವರು ಇದೇ ಮಾನಸಿಕವಾದಂಥ ವ್ಯಥೆಯಿಂದ ನಾನು ಒಂಟಿಯಾಗಿದ್ದೇನೆ, ನಾನು ಒಂದು ರೀತಿಯ ಅನಾಥ ಪ್ರಜ್ಞೆಯಿಂದ ಬಳಲ್ತಾ ಇದ್ದೇನೆ, ಸಾಂಸ್ಕೃತಿಕವಾಗಿ ನನ್ನನ್ನು ಕೇಳುವವರಿಲ್ಲ, ನನ್ನ ಜೀವನ ಸಂಧ್ಯೆಯಲ್ಲಿ ನನ್ನನ್ನು ಒಂದು ಕಣ್ಣೆತ್ತಿ ನೋಡುವಂಥ ವ್ಯವಸ್ಥೆ ಇಲ್ಲ ಅನ್ನುವಂಥ ಏನು ಬಳಲಿಕೆ ಇದೆ, ನೋವಿದೆ, ಆ ನೋವು ಮತ್ತೆ ಅವರನ್ನು ಆಘಾತಕ್ಕೆ ದೂಡಬಹುದು, ಅನಾರೋಗ್ಯಕ್ಕೆ ದೂಡಬಹುದು. ಆದ್ದರಿಂದ ಸರ್ಕಾರ, ಕನ್ನಡ ಸಂಸ್ಕೃತಿ ಇಲಾಖೆ, ಕನ್ನಡ ಪ್ರಾಧಿಕಾರ ಇವೆಲ್ಲವೂ ಇದೆಯಲ್ಲ ಸಾಂಸ್ಕೃತಿಕವಾಗಿ ಇರುವಂಥ ಅಂಗೋಪಾಂಗಗಳು, ಇದರ ಎಲ್ಲ ಧೈರ್ಯವನ್ನು ವಹಿಸಿದಂಥವರು ಹರಿಹರಪ್ರಿಯವರ ಆರೋಗ್ಯದ ಬಗ್ಗೆ ತೀವ್ರವಾಗಿ ತಕ್ಷಣವ ಸ್ಪಂದಿಸಬೇಕು ಮತ್ತು ಅವರಿಗೆ ದಕ್ಕುವ ಅರ್ಹವಾಗಿ ಸಿಗುವ ಸೌಲಭ್ಯಗಳನ್ನು ಒದಗಿಸಬೇಕು. ಮತ್ತು ನಮ್ಮ ವಾಹಿನಿಯ ಎಲ್ಲ ಚಂದಾದಾರರ, ನೋಡುಗರ ಮತ್ತು ಹರಿಹರಪ್ರಿಯ ಅವರನ್ನು ಪ್ರೀತಿಸುವ ಎಲ್ಲ ಮನಸ್ಸುಗಳ ಪರವಾಗಿ ಹರಿಹರಪ್ರಿಯ ಅವರ ಆರೋಗ್ಯ ಆದಷ್ಟು ಬೇಗ ಸುಧಾರಿಸಲಿ. ಅವರು ನಮ್ಮೊಟ್ಟಿಗೆ ಇನ್ನೂ ಹಲವು ವರ್ಷಗಳ ಕಾಲ ಬದುಕಬೇಕು. ಅವರು ಮಾಡಬೇಕಾದಂಥ ಕೆಲಸ ತುಂಬ ಬಾಕಿ ಇದೆ. ಸಾಂಸ್ಕೃತಿಕ ಲೋಕದಲ್ಲಿ ಅವರು ದಾಖಲಿಸಬೇಕಾದಂಥ ಹಲವು ಹತ್ತು ವಿಷಯಗಳು ಬಾಕಿ ಇದೆ. ಅವೆಲ್ಲವೂ ಅವರ ಕೈಯಿಂದ ಆಗಲಿ. ಅವರಿಗೆ ಆರೋಗ್ಯ, ಭಾಗ್ಯ ಮತ್ತು ಆಯುಷ್ಯ ಸುದೀರ್ಘವಾಗಲಿ ಮತ್ತು ಅದು ದೃಢವಾಗಲಿ ಅಂತ ಆಶಿಸ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ನಮಸ್ತೆ.